ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಗಿಂದ ಕೆಲಸ ಏನೂ ಇರಲಿಲ್ಲ ಅಂದ್ಬಿಟ್ಟು ವೀಡಿಯೋಗಳನ್ನ ಮಾಡಿರಲಿಲ್ಲ. ಇವಾಗಲೇ ಸಂಜೆ ನಾಲ್ಕು ಗಂಟೆ, ನಮ್ಮೂರು ಹೊಳೆ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹೊಳೆ ಅಂದರೆ ಅದು ಚಿಕ್ಕದು ಕೊಲ್ಲಿ ಥರ ಐತೆ, ಅಲ್ಲೊಂದು ದೊಡ್ಡ ಗುಂಡಿ ಇತ್ತು. ಅದು ಇವಾಗ ಹೆಂಗಿದೆ ಅಂತ ನೋಡ್ಕೊಬರೋಕೆ ಹೋಗ್ತೀನಿ. ಸುಮಾರು ಎರಡು ವರ್ಷ ಆಯಿತು ಹೋಗಿ ಅಲ್ಲಿಗೆ. ಈಜು ಹೊಡಿಯೋಕೆ ಏನಾದ್ರು ಅನುಕೂಲ ಆಯಿತಾ ಅಥವಾ ಮೀನಿಗೆ ಗಾಳ ಹಾಕಕ್ಕೆ ಕೂತ್ಕೊಳ್ಳೋಕ್ಕಾಗುತ್ತಾ ಅಂತ. ಹಿಂಗಿದ್ರೆ ಅವಾಗ ಅವಾಗ ಒಂದೊಂದು ರೌಂಡ್ ಆ ಕಡೆ ಹೋಗಿ ಬರ್ತಾ ಇರ್ಬೋದು. ಅದಕ್ಕೆ ಏನು ಕೆಲಸ ಇರಲ್ವಲ್ಲ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಮನೆ ಹತ್ರದಿಂದ ಅಲ್ಲಿ ಸಾಲಿಗೆ ದೊಡ್ಡ ದೊಡ್ಡ ಮರ ಕಾಣಿಸ್ತಿದಾವಲ್ಲ, ಅಲ್ಲಿಗೆ ಹೋಗ್ಬೇಕು. ಹೋಗಿ ತೋರಿಸ್ತೀನಿ ಗುಂಡಿ ಹೆಂಗೈತೆ ಅಂತ. ಇದು ಗದ್ದೆಗೆ ಟ್ಯಾಕ್ಟ್ರ್ ಇಳಿಯೋಕೆ ಮಾಡಿರೋ ರೋಡು. ಇದ್ರ ಪಕ್ಕದಲ್ಲೇ ಹೊಳೆ ಹರಿತೈತಿ. ಇನ್ನೇನು ಬಂದಾಯಿತು, ಎರಡು ನಿಮಿಷನೂ ಬೇಡ ಇಲ್ಲಿಗೆ ಬರೋದಕ್ಕೆ. ಹೊಳೆ ಏನೋ ಹರಿಯೋ ಸೌಂಡ್ ಕೇಳಿಸ್ತೈತೆ, ನೋಡಬೇಕು ಯಾವ ರೇಂಜಿಗೆ ಹರಿತೈತೆ ಅಂತ. ಇಲ್ಲಿಂದ ಹೊಳೆ ಐತೆ, ಇಲ್ಲೇನು ಅಷ್ಟು ಆಳದ್ದು ಗುಂಡಿಗಳಿಲ್ಲ. ಇವಾಗ ಹಿಂಗೆ ಹೋಗಿ ಕೆಳಗಡೆ ಹೋಗ್ಬೇಕು, ಈ ಗದ್ದೆ ಮೇಲಾಸ ಹೋಗ್ಬೇಕು. ಇವಾಗ ಇಲ್ಲೊಂದು ಗುಂಡಿ ನೋಡಿದೆ, ಈ ಜೋಡಿಗೆನ ತಕ್ಕ ಮಟ್ಟಿಗೆ ಓಕೆ, ಚೆನ್ನಾಗೇ ಐತೆ. ಇವಾಗ ಅಲ್ಲಿಂದ ಇಲ್ಲಿವರೆಗೆ ಐತೆ. ಇಲ್ಲಿ ಇಲ್ಲಿ ಮೀನಿದಾವೋ ಇಲ್ವೋ ಗೊತ್ತಿಲ್ಲ, ಒಂದ್ಸತಿ ಗಾಳ ಹಾಕಿ ಟ್ರೈ ಮಾಡ್ಬೇಕಾದ್ರೆ. ನಾನು ನೋಡಿದ ಗುಂಡಿ ಇದಲ್ಲ, ಇನ್ನೂ ಒಂದು ಸ್ವಲ್ಪ ಮುಂದೆ ಐತೆ, ಬನ್ನಿ ಅಲ್ಲಿಗೆ ಹೋಗೋಣ. ಇದು ಪರವಾಗಿಲ್ಲ, ಆರಾಮಾಗಿ ಒಂದು ಇಬ್ಬರು ಬಂದರೆ ಈ ಜೋಡಿ ಬರೋದಾದರೆ ಬೇಗ ಕಲ್ಕಾಗ್ಬಿಡುತ್ತೆ. ಅಡಿಲಿ ಬರೀ ಮಣ್ಣೇ ಜಾಸ್ತಿ ಅಲ್ಲ, ಇದು ಕಲ್ಲು ಗಿಲ್ಲಿರೋ ಹೊಳೆ ಅಲ್ಲ, ಬರೀ ಮಣ್ಣು ಮರಳು ಮಾತ್ರ. ಯಾರು ಕೆಳಗಡೆ ಒಂಚೂರು ಅಲ್ಲಾಡಿಸ್ಬಿಟ್ರೆ ಗೊಜ್ಜೆ ಗುಂಡಿ ಆಗೋಗ್ಬಿಡ್ತದೆ. ನೋಡಿ ಇಲ್ಲೆಲ್ಲ ಬರೀ ಇಷ್ಟೇ ಅಗಲ, ಚಿಕ್ಕ ಕೊಲ್ಲಿ ಹರಿದಂಗೆ ಹರಿಯುತ್ತೆ. ಮಳೆಗಾಲದಲ್ಲಿ ಮಾತ್ರ ಫುಲ್ ಅಲ್ಲಿಂದ ಇಲ್ಲಿವರೆಗೂ ತುಂಬಿ ಇಲ್ಲಿ ಗದ್ದೆಗೆಲ್ಲ ಬಂದಿರುತ್ತೆ ನೀರು. ಇವಾಗ ಐತೋ ಇಲ್ವೋ ಅಂತ ಗೊತ್ತೇ ಆದಿಲ್ದಂಗೆ ಹರಿತೈತೆ. ಅಲ್ಲಿ ಮುಂದೆ ಒಂದು ಗುಂಡಿ ಕಾಣಿಸ್ತೈತೆ, ಅದೇ ಇರಬೇಕು. ಇವಾಗ ಇಲ್ಲೂ ಒಂದು ಚಿಕ್ಕ ಹೊಂಡ ಐತೆ, ಇದು ಬರೀ ಗಾಳ ಹಾಕೋಕ್ಕಷ್ಟೇ ಉಪಯೋಗ ಆಗೋದು. ಎಲ್ಲರೂ ಗದ್ದೆ ನೆಟ್ಟು ಭತ್ತ ಕುಯ್ದವ್ರೆ, ಇದೊಂದು ಗದ್ದೆ ಯಾಕೋ ಏನೋ ಕುಯ್ದೇ ಇಲ್ಲ. ಇದರಲ್ಲಿ ಭತ್ತನೇ ಇಲ್ಲ ಅನಿಸುತ್ತೆ, ಬರೀ ಹೊಟ್ಟು ಹೊಟ್ಟೈತೆ. ಹಂಗಾಗಿ ಕುಯ್ದೆಲ್ಲ ಬಿಟ್ಟಿರ್ಬೇಕು. ಒಂದೇ ಒಂದು ಅಕ್ಕಿ ಕಾಳು ಸಿಗಲಿಲ್ಲ ಇದರಲ್ಲಿ, ಎಲ್ಲ ಬರೀ ಹುಡಿ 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 ಐತೆ, ಬರೀ ಹೊಟ್ಟು ಹೊಟ್ಟು. ನಾನು ಇಲ್ಲೇ ಹತ್ತಿರ ಅಂದ್ಕೊಂಡು ಬಂದೆ, ಆಗಲೇ ಬ ನಡೆಯೋಕ್ಕೆ ಶುರು ಮಾಡು ಒಂದು ಕಾಲು ಕಿಲೋಮೀಟ್ರ್ ಮೇಲಾಯಿತು. ಇನ್ನು ನಾನು ನೋಡಿದ ಗುಂಡಿನೇ ಸಿಗಂಗಿಲ್ಲ. ನೋಡೋಣ, ಇಲ್ಲೆಲ್ಲ ಫುಲ್ಲು ಗದ್ದೆಗಳು ಪಾಳು ಬಿದ್ದೋಗವೆ. ಭತ್ತ ಬೆಳೆದು ಯಾವ ಕಾಲ ಆಯ್ತಾ.
ಇವಾಗ ನನ್ನ ಪ್ರಕಾರ ಇಲ್ಲೇ ಮೇಲಿರಬೇಕು, ಮೇಲೋಗಿ ನೋಡೋಣ ಒಂದು ರೌಂಡು. ಇಲ್ಲೂ ಎಲ್ಲ ಚಿಕ್ಕದು, ಅಲ್ಲಿ ಕಾಣಿಸ್ತೈತೆ ಗುಂಡಿ. ಆ ಕಡೆಯಿಂದ ಬರೋದಕ್ಕೆ ಹಿಂಸೆ, ಹಿಂಗೆ ಇಳಿದ್ಬಿಟ್ಟು ಹೋಗ್ಬಿಡೋಣ. ಇಲ್ಲೂ ಫುಲ್ ಎಲ್ಲ ಜಿಗ್ಗು ಮುಚ್ಚೋಗ್ಬಿಡೈತೆ. ಐ ಇದು ನೋಡಿ ಇಲ್ಲಿ ಕಲ್ಲೆಲ್ಲ ಹಿಂಗೆ ಕೊರೆದು ಕೊರೆದು ಹೋಗ್ಬಿಟ್ಟೈತೆ. ನೋಡೋಣ, ನಾನು ಅವತ್ತು ನೋಡಿದ ಗುಂಡಿ ಇವಾಗೇನೋ ಸಿಕ್ತು, ಅದ್ರ ಹಣೆ ಬರ ಹೆಂಗೈತೆ ಅಂತ. ಅಂತೂ ಇಷ್ಟು ದೂರ ಬಂದಿದ್ದಕ್ಕೆ ನಾನು ಹುಡುಕ್ತಿದ್ದು ಹೊಳೆ ಸಿಕ್ತು. ಹೊಳೆ ಅಲ್ಲ, ಗುಂಡಿ. ನೋಡಿ ಇಲ್ಲಿಂದ ನಿಧಾನ ಕರೆದು ಅಲ್ಲಿ ದೊಡ್ಡದಾಗೈತೆ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ. ಬಂದಿದ್ದಕ್ಕೆ ನೋಡಿ ಅಲ್ಲಿ ಎರಡು ಆಮೆ, ಎರಡು ಒಂದು ಈಗ ತಾನೇ ಒಳಗಡೆ ಹೋಗಿರ್ಬೇಕು ವಿಡಿಯೋ ಆನ್ ಮಾಡೋದ್ರೊಳಗೆ. ಹೆಂಗೆ ಬಿಸಿಲು ಕಾಯಿಸ್ತಾ ಕೂತೈತೆ. ಇಲ್ಲಿ ಹೋಗೋ ಡೇಂಜರ್. ಇದೆಲ್ಲ ಕಲ್ಲು ಅಂದ್ಕೊಂಡೆ, ಭಾರಿ ಮೆತ್ತ ಮೆತ್ತಗೈತೆ. ಎಲ್ಲಿ ಓ ಆಮೆ ಹತ್ರದಿಂದ ಹೋಗೋದ್ರೊಳಗೆ ನೀರೊಳಗೆ ಹೋಯ್ತು. ಆ ಕಡೆಯಿಂದ ಬಂದು ತೋರಿಸ್ತೀನಿ. ಈಜು ಹೊಡಿಯೋಕೆ ಮಾತ್ರ ಸೂಪರಾಗೈತೆ, ಆದರೆ ಹುಷಾರಾಗಿ ಹೋಗ್ಬೇಕು, ಮಿಸ್ ಆದ್ರೆ ಈಗ ನೀರಿಗೆ. ಅಲ್ಲಿ ನೋಡಿ ಅಲ್ಲೊಂದು ಹಾವು ಬೇರೆ ಹೋಯ್ತೈತೆ, ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ, ಹೋಗೇ ಬಿಡ್ತು. ಸುಮಾರು ದಿನ ಆಗಿತ್ತು ಹಾವುಗಳ ದರ್ಶನ ಆಗಿ. ಇವತ್ತು ಬರ್ತಾ ಇದ್ದಂಗೆ ಹಾವು ಆಮೆ ಎಲ್ಲ ದರ್ಶನಗಳು ಕೊಡ್ತಾ ಇದ್ದಾವೆ. ಇದೆಲ್ಲ ಬೆಟ್ಟ ಕುಸ್ತು ಆಗಿರೋದು ಹಿಂಗೆ. ಬೆಟ್ಟ ಇಲ್ಲಿ ಕುಸ್ದು ಹಾಗೆ ಇಷ್ಟು ದೊಡ್ಡದಾಗಿರಲಿಲ್ಲ, ಅದ್ರ ಮಣ್ಣೆಲ್ಲ ತೊಳ್ಕೊಂಡೋಗಿ ತೊಳ್ಕೊಂಡೋಗಿ ಇಷ್ಟು ದೊಡ್ಡ ಗುಂಡಿ ಆಗೋಗೈತೆ ನೋಡಿ. ಇಲ್ಲಿಂದ ಇಷ್ಟು ದೊಡ್ಡದಾಗೈತೆ, ಅಲ್ಲಿ ಹರಿತೈತೆ ಕೊಲ್ಲಿ. ಗುಂಡಿ ಮಾತ್ರ ಫೈನ್ ಆಗೈತೆ ಈಜೊಡಿಯೋಕ್ಕೆ. ಇದೊಂದು ಕಲ್ಲು ಕೂತ್ಕೊಂಡು ಗಾಳ ಹಾಕಕ್ಕೆ ಸಖತ್ತಾಗೈತೆ. ಇಬ್ಬರು ಕೂತ್ಕೊಂಡು ಇಲ್ಲಿ ಗಾಳಕ್ಕೆ ಬೀಳೋ ಮೀನಿದ್ರೆ ಕಲ್ ಮೇಲೆ ಆರಾಮಾಗಿ ಕೂತ್ಕೊಂಡು ಗಾಳ ಹಾಕ್ಬೋದು. ಒಂದ್ಸತಿ ಟ್ರೈ ಮಾಡಿ ನೋಡ್ಬೇಕು ಮೀನು ಏನಾರೆ ಗಾಳಕ್ಕೆ ಬೀಳೋ ಅಂಥವು ಇದಾವ ಅಂತ. ಇಲ್ಲಿ ಬರೀ ಗೊದ್ಮನೆ ಕಾಣಿಸ್ತಿದಾವೆ ಇಲ್ಲಿ ದಾರಿ ಉದ್ದಕ್ಕೂ. ಹೆಂಗಿದಾವೆ. ಆದಷ್ಟು ಬೇಗ ಒಬ್ಬೊಬ್ಬರೇ ಬರೋಕ್ಕೆ ಬೋರು, ಜೊತೆಗೆ ಯಾರು ಬಂದಾಗ ಕರ್ಕೊಬಂದು ಗಾಳ ಹಾಕಿ ನೋಡ್ಬೇಕು. ಸುಮ್ಮನೆ ಗಾಳ ಹಾಕಿದ್ ಒಂದು ನಾಲ್ಕು ಮೀನು ಸಿಕ್ಕಿರೋ ಸಾಕು, ಬಂದು ಈಜು ಗೀಜು ಹೊಡ್ಕೊಂಡು ಗಾಳ ಹಾಕಿ ಮೀನು ಹಿಡ್ಕೊಂಡು ಮನೆ ಕಡೆ ಹೋಯ್ತಾ ಇರ್ಬೇಕು. ನಾನು ಅವತ್ತು ನೋಡಿದಾಗ ಇನ್ನೂ ಚಿಕ್ಕದಾಗೆ ಕಾಣಿಸ್ತಿತ್ತು, ಪರವಾಗಿಲ್ಲ ಇವಾಗ ಇನ್ನೂ ದೊಡ್ಡದಾಗೈತೆ.
ಎಲ್ಲಾರು ಗುಂಡಿ ಇದಾವೋ ಏನೋ ಗೊತ್ತಿಲ್ಲ. ಇವತ್ತು ಸದ್ಯಕ್ಕೆ ಇಷ್ಟು ಸಾಕು, ಮುಂದೆ ಯಾರ ಜೊತೆಗೆ ಬಂದಾಗ ಹೋಗೋಣ. ಈಗ ಸದ್ಯಕ್ಕೆ ಅಲ್ಲಿವರೆಗೂ ಹೋಗಿ ಬರ್ತೀನಿ. ಅಲ್ಲೇನೋ ಒಂದು ಸ್ವಲ್ಪ ಗುಂಡಿ ಇರಂಗೈತೆ, ಇಲ್ಲೇ ಅಲ್ವಾ ಹತ್ರ. ಇದೇನಂತ ಆಳ ಇಲ್ಲ, ಸುಮ್ಮನೆ ಕಾಲು ಮೈ ಮುಳುಗಿಸ್ಕೊ ಕೂತ್ಕೊಳ್ಳೋ ಅಷ್ಟು ಆಳ ಐತೆ ಅಷ್ಟೇ. ಆರಾಮಾಗಿ ಬಂದು ನೀರಲ್ಲಿ ಮಲಿಕೋಬೋದಷ್ಟೇ ಬಿಸಿಲಿದ್ದಾಗ. ನಮಗೆ ಈಜು ಹೊಡಿಯೋಕೆ ಅದೇ ಸ ಹೊಳೆ ಸರಿ. ಇನ್ನೊಂದು ದಿನ ಬಂದಾಗ ಆದಷ್ಟು ಮುಂದೆ ಹೋಗೋಣ. ಈಗ ಸದ್ಯಕ್ಕೆ ಬೇರೆ ಕೆಲಸಗಳಿದ್ದಾವೆ, ಮನೆ ಕಡೆ ಹೋಗ್ಬಿಡೋಣ. ಗಾಳ ಹಾಕೋಕ್ಕೊಂದು ಈಜು ಹೊಡಿಯೋಕ್ಕೊಂದು ಗುಂಡಿ ಸಿಕ್ತಲ್ಲ, ಅದೇ ಪುಣ್ಯ. ಇವಾಗ ನೋಡಿದ ಕೊಲ್ಲಿದ ನಿಜ ಸ್ವರೂಪ ಗೊತ್ತಾಗಬೇಕು ಅಂದರೆ ಮಳೆಗಾಲದಲ್ಲಿ ಬರಬೇಕು. ಫುಲ್ಲು ಗದ್ದೆವರೆಗೂ ಬಂದು ನಿಂತಿರುತ್ತೆ ನೀರು. ಇವಾಗ ಸದ್ಯಕ್ಕೆ ಇಲ್ಲಿಂದ ಮೇಲಕ್ಕೆ ಬಂದಾಯಿತು, ಮನೆಗೆ ಹೋಗ್ಬಿಡೋಣ. ನಾಲ್ಕೂವರೆ ಆಯಿತು ಟೈಮ್. ನೋಡಿದ್ರಲ್ಲ, ಒಂದು ಗುಂಡಿ ಹುಡ್ಕೋದಂಗೆ ಮೂರು ಗುಂಡಿ ಸಿಕ್ತು. ಆಮೆಗಳೇನೋ ಇದ್ದಾವೆ, ಮೀನಿದಾವೆ ಅಲ್ವಾ ಅಂತ ಒಂದ್ಸತಿ ಗಾಳ ಹಾಕ್ಬಿಟ್ಟು ಟ್ರೈ ಮಾಡೋಣ. ಇವಾಗ ಸದ್ಯಕ್ಕೆ ಅಡುಗೆ ಕೆಲಸ ಮಾಡಬೇಕು, ಇನ್ನೇನು ಬೇರೆ ಕೆಲಸ ಇಲ್ಲ. ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಬಾಯ್.